ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮೂರಿನ ಜಾತ್ರೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ, ಬನ್ನಿ. ಇದು ಯಾವ ಊರು ಅಂತ ಅಂದ್ಕೊಂಡ್ರಾ? ಎಸ್, ಇದು ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನಲ್ಲಿರುವಂತಹ ದಂಡಿನಶಿವರ ಹೊನ್ನಾದೇವಿ ಜಾತ್ರೆ.
Hello everyone.
ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ?
ನಾವು ಊರಲ್ಲಿದ್ದೀವಿ.
ಯಾವ ಊರು?
ದಂಡಿಸಿರ.
ಇವತ್ತು ಏನಾಗ್ತಿದೆ?
ಜಾತ್ರೆ ಬರ್ತಿದೆ. ನೆಕ್ಸ್ಟ್ ಟೈಮ್ ಬರೋಕೆ ಜಾತ್ರೆ ಇಲ್ಲ, ಕಂಬ ಕಿತ್ತಾಕ್ತಾರೆ.
ನಮಸ್ತೆ. ಇವತ್ತು ದಂಡಿನಶಿವರ, ಇದು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಹತ್ರ ಇರುವಂತಹ ದಂಡಿನಶಿವರದಲ್ಲಿ ಹೊನ್ನಾದೇವಿ ಜಾತ್ರಾ ಮಹೋತ್ಸವ. ಇವತ್ತು ಶುಕ್ರವಾರ, ತೇರಿನ ದಿನ. ತೇರು ಆಲ್ರೆಡಿ ಹರಿದಿದೆ ಅಂತೆ. ನನ್ನ ಮಗ ಇವಾಗ ರೆಡಿಯಾಗಿ ಹೋಗ್ತಿದ್ದಾನೆ. ತೇರೊಳಗಡೆ, ಜಾತ್ರೆ ಒಳಗಡೆ ತೇರು ಯಾವ ಥರ ರೆಡಿಯಾಗಿದೆ, ಅಲ್ಲಿ ಯಾವ ಯಾವ ಜನ ಬಂದಿರ್ತಾರೆ, ಅವರೆಲ್ಲ ಏನೇನು ಮಾಡ್ತಾರೆ, ಏನೇನು ತೊಗೊಳ್ತಾರೆ. ಇವತ್ತು ಬೆಂಗಳೂರಿಂದ ಹಾಗೂ ಅನೇಕ ಊರುಗಳಿಂದ ದಂಡಿನ ಶಿವರಕ್ಕೆ ಹಣ್ಣು ಕಾಯಿ ಮಾಡಿಸ್ಕೊಳಕ್ಕೆ ಬರ್ತಾರೆ. ಇದು ಹೊನ್ನಾದೇವಿ. ಸುತ್ತ 33 ಹಳ್ಳಿಗೂ ಈ ದೇವತೆಯಿಂದ ಎಲ್ಲ ಕೃಪೆಗೆ ಪಾತ್ರರಾಗಿ ಭಕ್ತಾದಿಗಳು ಎಲ್ಲ ಕಡೆಯಿಂದ ಬರ್ತಾರೆ. ಇದೇ ಊರಿಗೆ ಕಂಬ ಹಾಕಿರ್ತಾರೆ. ಯುಗಾದಿ ಹಬ್ಬ ಆಗಿದ್ದು 15 ದಿನಕ್ಕೆ ಕಂಬ ಹಾಕಿರ್ತಾರೆ. ಕಂಬ ಹಾಕಿದ್ಮೇಲೆ ಯಾರು ಎಲ್ಲೇ ಇದ್ರೂ, ಈ ಊರಿಗೆ ಸಂಬಂಧಪಟ್ಟಿರೋರಾಗಲಿ, ಆಲ್ ಓವರ್ ವರ್ಲ್ಡ್. ನಾವು ಮೊನ್ನೆ ದುಬೈಗೆ ಹೋದಾಗ ಯಾವುದು ನಾನ್ ವೆಜ್ ಯೂಸ್ ಮಾಡಲಿಲ್ಲ. ಯಾರೂ ಕೂಡ ನಾನ್ ವೆಜ್ ಯೂಸ್ ಮಾಡಲ್ಲ. ಜಾತ್ರೆ ಮಂಗಳವಾರದಿಂದ ಸ್ಟಾರ್ಟ್ ಆಗಿದೆ. 15 ದಿನ ಆದಮೇಲೆ ಕಂಬ ಹಾಕ್ತಾರೆ ಅಂತ ಹೇಳಿದ್ನಲ್ಲ, ಅದಾದಮೇಲೆ ಮಂಗಳವಾರದಿಂದ ಜಾತ್ರೆ ಶುರು. ಮಂಗಳವಾರ, ಬುಧವಾರ, ಗುರುವಾರ. ನಾವು ನಿನ್ನೆ ನೈಟ್ ಬಂದ್ವಿ, ಅಂದರೆ ಗುರುವಾರ ನೈಟ್ ಬಂದ್ವಿ. ಇವತ್ತು ಶುಕ್ರವಾರ. ಇವತ್ತು ತೇರು ದೊಡ್ಡದಾಗಿ ಎತ್ತರವಾಗಿ ದೇವ್ರನ್ನ ಅದರೊಳಗಡೆ ಕೂರಿಸಿ ಹೋಗಿ ಹೀಗೆ ಬರುತ್ತೆ ಒಂದ್ಸಲಿ. ನೋಡೋಕೆ ಜನ ತುಂಬ ತುಂಬ ಕ್ರೌಡ್ ಇರುತ್ತೆ. ಅಲ್ಲಿ ಬಾಳೆಹಣ್ಣು ಗೊನೆ ಕೊಟ್ಟಿರ್ತಾರೆ, ಅದನ್ನು ಕಳ್ಶಕ್ಕೆ ಹೊಡಿಬೇಕು. ಕಳ್ಶಕ್ಕೆ ಅದು ಬಿದ್ದರೆ ಅವರು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದೊಂದು ನಂಬಿಕೆ. ಅದು ಮುಗ್ದಿದೆ, ಸ್ವಲ್ಪ ಲೇಟ್ ಆಯಿತು ಹೊರಡೋಕ್ಕೆ. ಇವಾಗ ಹೊರಡ್ತಾ ಇದ್ದೀವಿ. ಜಾತ್ರೆಯಲ್ಲಿ ಕಲರ್ ಹೆಂಗೆ ಅಂತ ತೋರಿಸ್ತೀನಿ ನೀವೆಲ್ಲ ಕಡೆ. ಹೊನ್ನಾದೇವಿಯ ಕಳಶ.
ಜಾತ್ರೋತ್ಸವಕ್ಕೆ ಆಗಮಿಸಿರುವಂತಹ ಭಕ್ತಾದಿಗಳಿಗೆ ತಿಳಿಸುವ ವಿಶೇಷ ಸೂಚನೆ ಏನೆಂದರೆ,
ಏನು ಕೋಇನ್ಸಿಡೆನ್ಸ್ ಗುರು, ವಿಡಿಯೋ ಆನ್ ಮಾಡ್ತಿದ್ದಂಗೆ ಮೈಕಲ್ಲಿ ಸ್ವಾಗತ ಕೋರ್ತಾರೆ.
ಜನದಟ್ಟಣೆ ಇರುವುದರಿಂದ ಮೊಬೈಲ್ ಕಳ್ಳತನ, ಪರ್ಸ್ ಕಳ್ಳತನ, ತಮ್ಮ ಆಭರಣಗಳ ಕಳ್ಳತನ ಆಗುವ ಸಾಧ್ಯತೆ ಇರುವುದರಿಂದ ಎಲ್ಲ
ಶ್ರೀರಂಗನಾಥ ಶರಣೆಂದೇ, ಮೋಕ್ಷ ಪ್ರದಾಯಕ ಶರಣೆಂದೇ, ಶ್ರೀರಂಗನಾಥ ಶರಣೆಂದೇ, ಮೋಕ್ಷ ಪ್ರದಾಯಕ ಶರಣೆಂದೇ, ಶ್ರಾವಣ ಮಾಸದಿ ನಾ ಬಂದೆ, ಹರಕೆ ಪೂಜೆಗಳ ನಾ ತಂದೆ, ಬೆಟ್ಟದ ರಂಗ.
ಜಾತ್ರೆ ಶುರು. ಎಲ್ಲ ತರಕಾರಿ, ಹೂವು, ಹಣ್ಣು ಎಲ್ಲ ಮಾರ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಜನಗಳು ನೋಡ್ಬೋದು. ಏನು ಬೇಕು? ಬಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಫಸ್ಟ್ ಕೈ ಮುಕ್ಕೊಂಡು.
ಶ್ರೀ ಹೊನ್ನಾದೇವಿ ಜಾತ್ರೆಯ ಜಾತ್ರೋತ್ಸವಕ್ಕೆ ಆಗಮಿಸಿರುವಂತಹ ಎಲ್ಲ ಭಕ್ತಾದಿಗಳಿಗೆ ನೀಡುವ ವಿಶೇಷ ಸೂಚನೆ ಏನೆಂದರೆ, ಹೆಚ್ಚು ಜನದಟ್ಟಣೆ ಇರುವುದರಿಂದ ತಮ್ಮ ಮೊಬೈಲ್ ಹಾಗೂ ಪರ್ಸ್ ಅಥವಾ ತಮ್ಮ ಒಡವೆ ಆಭರಣಗಳು ಕಳ್ಳತನವಾಗುವ ಸಾಧ್ಯತೆ ಇರುವುದರಿಂದ ತಮ್ಮ ಅಮೂಲ್ಯ ವಸ್ತುಗಳ ಬಗ್ಗೆ ಎಲ್ಲ ಸಾರ್ವಜನಿಕರು ಕೂಡ ಜಾಗ್ರತೆಯಿಂದಿರಬೇಕೆಂದು ತಿಳಿಸುತ್ತೇವೆ.
ನೋಡಿ, ನಮ್ಮ ಊರಿನ ದೇವತೆ ಶ್ರೀ ಹೊನ್ನ ಕಳಶ ಹೊನ್ನಾದೇವಿ ಅಮ್ಮನವರ ಫ್ರಂಟ್ ವ್ಯೂ.
ಕೈ ಮುಗಿ ಮಗನೇ.
ನನ್ನ ಮಗ ಕೈ ಮುಗಿತಿದ್ದಾನೆ. ದೇವರೇ, ಒಳ್ಳೆ ಆಟ ಸಾಮಾನು ಕೊಡ್ಸೋ ಬುದ್ಧಿ ಕೊಡಪ್ಪ ನಮ್ಮಪ್ಪಂಗೆ ನಮ್ಮಮ್ಮಂಗೆ ಅಂತ. ನೋಡೋಣ ಅವನೇನು ಗೇರ್ ಹಾಕ್ತಾನೆ, ನಾನು ಎಷ್ಟು ಕೊಡಿಸ್ತೀನಿ ಅಂತ. ಗಿರ್ಗಿಟ್ಲೆ ಮಾಡ್ತಾಯಿದೆ ಅಜ್ಜಿ. ಟವಲ್ಲು ಟವಲ್ಲು, ನಾನು ಮೋಸ್ಟ್ಲಿ ಬೇವ್ತಿರೋದು ನೋಡಿ ಟವಲ್ ಮಾರಬೇಕು ಅವರು.
ಇಷ್ಟು ಜನ ನೋಡಿ, ಎಲ್ಲರೂ ಕಡಲೆಪುರಿ ಅಂತ ಬಂದಿದ್ದಾರೆ. ಇದು ಕಡಲೆಪುರಿ ಅಂಗಡಿ, ಕಡಲೆಪುರಿ ಅಂಗಡಿ ಅಂತ. ಬಾ, ಹಂಗೆ ನೋಡ್ಕೊಂಬರ್ನಾ.
ಇವಳಾಲೆ ಕಡಲೆಪುರಿ ತಗೊಳಕ್ಕೆ ಹೊರಟಿದ್ದಾಳೆ. ನನ್ನ ಮಗನಿಗೆ ಫಸ್ಟು ಆಟ ಸಾಮಾನು ಕಡೆ ಚಿಂತೆ, ಇವಳಿಗೆ ಕಡಲೆಪುರಿ ಚಿಂತೆ. ಸಾಲ ಜೋಡಿಸಿರೋ ಮಿಕ್ಸರ್ಗಳು ನೋಡಿ.
ಹಿಂಗೆ ಜೋಡ್ಸಿದ್ದಾರೆ ಸಾಲಾಗಿ.
ಮೈಸೂರು ಪಾಕ್, ಜಿಲೇಬಿ, ಬತಾಸ್, ಸುಣ್ಣದ ಕಲ್ಲು. ಕರೆಕ್ಟ್ ನೆನೆಸ್ಕೊಂಡೆ, ಆವಾಗಲಿಂದ ಮರ್ತೋದೆ. ಹೊನ್ನಾದೇವಿ ದೇವಾಲಯ, ಇದೊಂದು ಆರ್ಚ್. ನಮ್ಮ ಊರಿನ ದೇವತೆಗೆ ಒಂದು ಆರ್ಚ್ ಮಾಡಿದ್ದಾರೆ. ಈ ಇದು ಕಳಶ ಇದೆಯಲ್ಲ, ಇದನ್ನು ಫೈರ್ ಇಂಜಿನ್ ತರಿಸಿ ಕ್ಲೀನ್ ಮಾಡ್ತಾರೆ.
ಜಿಲೇಬಿ ತಯಾರಿಸ್ತಾರೆ. ಜಿಲೇಬಿ ಎಲ್ಲ ಎಣ್ಣೆಲಿ ಹಾಕಿ ಜಿಲೇಬಿ ತಯಾರಿಸಿ ಎಲ್ಲರಿಗೂ ಕೊಡುವಂತ.
ಸಾಹೇಬರು ಜಿಲೇಬಿ ಮಾಡ್ತಾರೆ.
ಕೆಲಸ ಮಾಡ್ತಾರೆ. ಇಲ್ಲಿ ಏನು ಬೇಕು ಎಲ್ಲರೂ ಅವ್ರವ್ರದೇ ಕಡೆಯಿಂದ. ಇಲ್ಲಿ ನೋಡಿ, 1 ಪೀಸ್ ₹100. ಸುಮ್ಮನೆ ಹೆಚ್ಚಿಗೆ ಹೇಳಿ ಕಡಿಮೆ ಹೇಳಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ರೇಟ್ ಫಿಕ್ಸ್ ಅಂತ ಹಾಕೊಂಬಿಡೋಣ ಅಂತ ಹೇಳಿ ಹಾಕಿದ್ದಾರೆ. ಬಳೆ ಬೇಕಾ? ಕಬ್ನಾಲ್ ಆಗಲೇ ಕಬ್ನಾಲ್ ಕುಡಿತಾರೆ. ಒಂದು ನಿಮಿಷ ಕಬ್ನಾಲ್ ಕುಡಿದ್ಬಿಡ್ತೀನಿ. ಯಾವ ಊರ ನಿಂದು?
ನಂದು ತುಮಕೂರು.
ಹಾಂ, ತುಮಕೂರು.
ತುಮಕೂರು.
ಇಲ್ಲಿಗೆ ಬಂದು ಎಷ್ಟು ದಿನ ಆಯ್ತು?
ಒಂದ್ 4 ದಿನ ಆಯ್ತು.
ವರ್ಷ ವರ್ಷ ಬರ್ತೀರಾ? ಹೆಂಗಿದೆ ಬಿಸ್ನೆಸ್? ಪರವಾಗಿಲ್ಲ ಈ ವರ್ಷ?
ಡಲ್ಲು.
ಡಲ್ಲಿದ್ಯಾ?
ಹಾ.
ಎಷ್ಟೊಂದು ಜನ ಇದ್ದಾರೆ.
ಜನ ಇದು ಸುಮ್ಮನೆ ರೋಡ್ ಹತ್ರ ಹೋಯ್ತಾರೆ, ರೋಡ್ ಹತ್ರ ಹೋಯ್ತಾರೆ.
ಇಲ್ಲ ಬರ್ತಾರೆ ಬಿಡಿ. ಬೇಸಿಗೆ ಸಿಕ್ಕಾಪಟ್ಟೆ ಶುರು ಆಗಿದೆ ಎಲ್ಲ ಕಡೆ.
ದೇವ್ರ ಆಶೀರ್ವಾದ, ದೊಡ್ಡಮ್ಮನ ಆಶೀರ್ವಾದ, ಬಣ್ಣಮ್ಮನ ಆಶೀರ್ವಾದ.
ಇವಾಗ ನನ್ನ ಮಗ ಕಬ್ಬಿನಲ್ಲಿ ಕುಡಿದು ಮೀಸೆ ಬರ್ಸ್ಕೊಂಡವನೆ. ಚೆನ್ನಾಗಿ ಕಾಣ್ತಿದ್ಯಾ ಮೀಸೆ ನೋಡಿ ಹೆಂಗೈತೆ. ಬೆಲ್ಟು, ಪರ್ಸು, ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ. ನಮ್ಮ ಆರಕ್ಷಾ ದಳದವರು, ಪೊಲೀಸ್ ಇಲಾಖೆಯವರು ಬ್ಯಾರಿಕೇಡ್ ಹಾಕಿದ್ದಾರೆ. ವೆಹಿಕಲ್ಸ್ ಎಲ್ಲ ಬಂದರೆ ಮುಂದೆ ಟ್ರಾಫಿಕ್ ಆಗುತ್ತೆ ಅಂತ ಹೇಳಿ ರೂಟ್ ಡೈವರ್ಟ್ ಮಾಡ್ತಿದ್ದಾರೆ. ಬನ್ನಿ ಮತ್ತೆ ವಾಪಸ್ ಒಳಗಡೆ ಹೋಗ್ತಾ ನಿಮಗೆ ಅಂಗಡಿಗಳು ತೋರಿಸ್ತೀನಿ, ಯಾವ್ಯಾವ ಐಟಮ್ಸು ಎಷ್ಟೆಷ್ಟು ಅಂತ. ನನ್ನ ಮಗ ಏನು ತಗೋತಾನೆ ಅನ್ನೋದು ತೋರಿಸ್ತೀನಿ ಬನ್ನಿ.
ಮಕ್ಕಳೆಲ್ಲ ಬಂದೇ ಬರ್ತಾರೆ ಜಾತ್ರೆಗೆ.
ಒಡವೆ ತಗೊಳಕ್ಕೆ, ಓಲೆ ಜುಮ್ಕಿ ತಗೊಳಕ್ಕೆ. ನನ್ನ ಮಗ ಆಲ್ರೆಡಿ ನೋಡ್ತಾ ಇದ್ದಾನೆಲ್ಲ ಹೋದ ಗೊತ್ತಾಗ. ಇವರೆಲ್ಲ ಗುರು ಕಬ್ನಲ್ಲಿ ಕೊಡ್ಬೇಕಾದ್ರೆ ಸಿಕ್ದವ್ರು ಎಲ್ಲಿ ತಪ್ಸ್ಕೊಂಬಿಟ್ರು. ನನ್ನ ಬಾಮೈದ, ನನ್ನ ಮನೆಯವಳು, ನನ್ನ ಮಗ. ಇದು ಸುಣ್ಣದ ಕಲ್ಲು, ಆವಾಗಲೇ ಹೇಳಿದ್ನಲ್ಲ ಸುಣ್ಣದ ಕಲ್ಲು. ಬತಾಸ್. ಎಷ್ಟೋ ಜನಕ್ಕೆ ಬತಾಸ್ ಅಂದರೆ ಏಟು ಅಂದ್ಕೊಂಡಿರ್ತೀರ, ಇದೇ ನಿಜವಾದ ಬತಾಸ್. ಇದು ಜಿಲೇಬಿ ಮಿಕ್ಸ್ಚರ್. ನಾನು ವಿಡಿಯೋ ಮಾಡ್ತಿರೋದನ್ನು ನೋಡಿ ಸ್ವಲ್ಪ ನಾಚ್ಕೊಂಡ್ರು ಅಂಗಡಿ ಓನರು. ಪಾಪ ಅವ್ರಿಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಒಂಥರ ಮುಜುಗರ, ಆದರೂ ಅವರ ಕೊಲೀಗ್ಸ್ ಸ್ವಲ್ಪ ಕಿಚಾಯಿಸ್ತಿದ್ದಾರೆ.
ನೋಡಿ, ನಾನು ವೀಡಿಯೋ ಮಾಡೋ ಗ್ಯಾಪಲ್ಲಿ ಅಷ್ಟು ಬೇಗ ಒಂದೇನೋ ಗಾಡಿ ತೊಗೊಂಬಿಟ್ಟವನೆ. ಕೈಯಲ್ಲಿ ಗಾಡಿ ಹಿಡ್ಕೊಂಡಿರಂಗವನೆ. ಸಾರಿ ಸಾರಿ ಸಾರಿ, ನನ್ನ ಮಗ ಅಷ್ಟೊಂದು ಕೆಟ್ಟವನಲ್ಲ. ಕಡಲೆಪುರಿ ಹಿಡ್ಕೊಂಡಿದ್ದಾನೆ ಫ್ರೆಂಡ್ಸ್, ಸಾರಿ. ನನಗೆ ಹಿಂದೆಯಿಂದ ಕಡಲೆಪುರಿನ ಆಟ ಸಾಮಾನು ಅಂದ್ಕೊಂಬಿಟ್ಟೆ. ಓಲೆ ಎಲ್ಲ ನಿಂತ್ಕೊಂಡ್ಬಿಟ್ಟವ್ರೆ ಸ್ಟಾಲ್ಸ್ ಎಲ್ಲ. ಇಲ್ಲಿ ಹುಡುಗರಿಗೆ ವಾಚು, ಟೋಪಿ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ, ಹುಡುಗಿರಿಗೆ ಓಲೆ, ಜುಮ್ಕಿ, ಬಳೆ, ನೆಕ್ಲೆಸ್ ಬಗ್ಗೆ ಇಂಟ್ರೆಸ್ಟು. ಅವ್ರವ್ರಿಗೆ ಬೇಕಾಗಿರೋದನ್ನು ಪರ್ಚೇಸ್ ಮಾಡ್ತಾ ಮುಂದೆ ಹೋಗ್ತಿದ್ದಾರೆ. ಮಕ್ಕಳಿಗೆ ಆಟ ಸಾಮಾನು ಹುಚ್ಚು. ವಿಡಿಯೋ ಮಾಡ್ತಿರೋ ನಿನಗೇನು ಹುಚ್ಚು ಅಂತ ಅಂದ್ಕೊಂಡ್ರಾ? ಮನಸ್ಸಲ್ಲೇ ಬೈಕೋಬೇಡಿ, ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ. ನೋಡ್ರಿ, ಏನು ತಗೊಂಡ್ರು 20, 100, 30 ರೇಟ್ಗಳು ಹಾಕ್ಬಿಟ್ಟಿದ್ದಾರೆ. ಜನ ಬಂದು ನೆಗೋಷಿಯೇಟ್ ಮಾಡಿ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ. ಇದು ಒಳ್ಳೆಯದು ಕೂಡ.
ಬಳೆಗಳು ಮಾತ್ರ,
ಹಸಿರು ಗಾಜಿನ ಬಳೆಗಳೇ ಬಳೆ ಮಾಡ್ತಿದ್ದಾರೆ.
ಸರ ಎಲ್ಲ ಡಿಸೈನ್ ಆಗಿ ಮಾಡಿದ್ದಾರೆ. ಮೊನ್ನೆ ನಿಂಗೆ ಸರ ಕೊಡ್ಸ್ಲಾ, ಬಳೆ ಕೊಡ್ಸ್ಲಾ, ಏನ್ ಕೊಡ್ಸ್ಲಿ?
ಬಲೆ.
ಬಳೆ ಹಾಕಂತಿ ಗಲ್ಲರ್ ನೀನು.
ಫಸ್ಟ್.
ನಡಿ. ಇವನು ನೋಡ್ರಿ, ನಾನು ಸ್ವಲ್ಪ ರೇಗ್ಸೋಣ ಅಂತ ಬಳೆ ಕೊಡಿಸ್ಲೋ ಸರ ಕೊಡಿಸ್ಲೋ ಅಂದರೆ ಬಳೆ ಅಂತಾನೆ. ಗರ್ಲ್ಸ್ ಅಲ್ವಾ ಅಂದರೆ ನಾನು ಇವಾಗ ಬಾಯ್ಸು ಅಂತಾನೆ.
ಯಾವ್ದು ಬೇಕು?
ಇಲ್ಲೊಂದು ವಿಷಯ ಅಬ್ಸರ್ವ್ ಮಾಡಿದೆ. 50 ರೂಪಾಯಿ ಕೊಟ್ಟು ಅವ್ರ ಮೊಮ್ಮಕ್ಳಿಗೂ ಮೊಮ್ಮಗಳಿಗೂ ಒಂದು ಬಾಲ್ ತೊಗೊಂಡೋದ್ರು. 10 ರೂಪಾಯಿ ವಾಪಸ್ ಕೊಡಮ್ಮ ಅಂತ ಕೇಳ್ತಾರೆ. ಅಂದರೆ 10 ರೂಪಾಯಿನೂ ಕೂಡ ಅವರು ಕನ್ಸಿಡರ್ ಮಾಡ್ತಿದ್ದಾರೆ. ಹಣಕ್ಕೆ ಬೆಲೆ ಇದೆ ಅನ್ನೋದನ್ನು ನಮಗೆಲ್ಲ ನೆನಪಿಸ್ತಿದ್ದಾರೆ. ಕರೆಕ್ಟ್
ಗೋಬಿ ಮಂಚೂರಿ, ಪಾನಿಪುರಿ ಸ್ಟಾಲ್ ಇನ್ನೂ ಇದೆ, ಜೀವಂತವಾಗಿ ನೋಡ್ಕೊಂಡು ಹೋಗೋಣ.
ಕರೆಕ್ಟು. ಇದರಲ್ಲಿ ಪಿಂಗಾಣಿ ಅಂತಾರೆ, ಉಪ್ಪಿನಕಾಯಿ ಜರಡಿ ಎಲ್ಲ ಹಿಡ್ಕೊಂಡಿದೆ ಅನ್ಸುತ್ತೆ ಮೋಸ್ಟ್ಲಿ. ಪಿಂಗಾಣಿ ಇದೆ ನೋಡಿ ಗುರು. ಮಾರುತಿ 800ರಲ್ಲಿ ಈ ಥರನೂ ಮಾಡ್ಬೋದು. ಗೋಬಿ ಮಂಚೂರಿ, ಪಾನಿಪುರಿ, ಚಪ್ಪಲಿ ಅಂಗಡಿ, ತರಕಾರಿ ಅಂಗಡಿ. ಹಾಯ್, ನಮ್ಮ ಮನೆ ಹತ್ರ ಇರೋರು ಇವರು. ಚಿಕ್ಕ ಹುಡುಗಿ ಚಿತ್ರಾನ್ನ, ಚಿತ್ರಾನ್ನ ಅನ್ನೋಕೆ ಬರಲ್ಲ, ಚಿತ್ರಾನ್ನ ಅಂತಿದ್ಲು. Hi hi hi.
Different ಆಗಿ ಚಪ್ಪಲಿಗಳು ಮಾಡ್ಕೊಂಡ್ ಬರ್ತಾ ಇದಾರೆ ನೋಡಿ. ತರಕಾರಿ ಹಾಯ್, ಏನು ಚಿತ್ಲಾನ, ಏನ್ ಮಾಡ್ತಾ ಇದೀಯಾ? ಏನ್ ಮಾಡ್ತಾ ಇದೀಯಾ? ಹಂಗೆ ಕೂತಿದ್ಯಾ? ಹೊಟ್ಲ ಹೊಟ್ಲ ಅಷ್ಟು ಬೇಗ. ಹಾಯ್ ಮಾಡು, ಹಾಯ್.
ಇಲ್ಲೂ ಬ್ಯಾರಿಕೇಡ್ ಹಾಕಿ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಸೊ ನೋ ಕಾರ್ಸ್. ಇವತ್ತೆಲ್ಲ ಜನ ಬರ್ತಾ ಇರೋದಾರೆ. ಪಾರ್ಕಿಂಗಿಗೆ ಅಂತ ಒಂದಷ್ಟು ಝೋನ್ ಬಿಟ್ಬಿಟ್ಟಿದ್ದಾರೆ. ಇಲ್ಲಿಂದ ತಿರುಗಿ ಒಂದು ಲಾಂಗ್ ಶಾಟ್ ವ್ಯೂ ನೋಡಿದ್ರೆ ಅಲ್ಲಿವರೆಗೂ ಇದೆ. ಎಲ್ಲ ಕಡೆನೂ ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಶಾಪಿಂಗ್ ಶಾಪಿಂಗ್ ಜನ. ಜಾತ್ರೆ ಅಂದ್ರೆ ಇದು ಆವಾಗಿಂದ ಹುಡುಕ್ತಾ ಇದೆ, ಇದೊಂದು ಇರ್ಲಿಲ್ಲ, ಇದು ಇಲ್ಲಿ ಕಾಣಿಸ್ತು. ಈ ಬಿಸಿಲಿಗೆ ಶೇಡ್ಸ್ಗಳು ನೋಡಿ, ಇವತ್ತು ಯಾವ ತರ ಶೇಡ್ಸ್
ಏ ಸ್ಟಾಪ್ ಸ್ಟಾಪ್ ಸ್ಟಾಪ್, ಇದು ಅಲ್ವೇನ್ರಿ ಜಾತ್ರೆ, ಇದಿಲ್ಲ ಅಂದರೆ ಮುಗಿಯೋದೇ ಇಲ್ಲ. ಕಲರ್ ಕಲರ್ ಗ್ಲಾಸ್ ಹಾಕ್ಕೊಂಡು ಜಾತ್ರೆ ಮಾಡೋದೇ.
ಅಂದ್ರೆ ಇದು ತುಂಬಾ ಎಸೆನ್ಷಿಯಲ್ ಇವಾಗ. ಯಾವ್ದಾರು ಬೇಕೇನೋ ಒಂದು ಎಂತ ಅಂತ ಚಿನ್ನಿ ಗಾಗಲ್ಸಾ ಒನ್ ಒಂದು ನಿಮಿಷ.
ನನ್ನ ಮಗನ ಎಂಟ್ರಿ ನೋಡಿ, ಪೊಲೀಸ್ ಇದ್ರು ಅವ್ರ ಮಧ್ಯದಲ್ಲಿ ಎಂಟ್ರಿ ಆದ. ಇಲ್ಲಿ ನೋಡಿ ಗಾಣ, ನಾವು ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡೋ ಪ್ರೋಸೆಸ್ಸು ಇಲ್ಲಿದೆ. ಕಣ್ಮುಂದೆನೇ ನೀವು ಕೊಡೋ ಅಂಥ ಅದನ್ನು ಎಣ್ಣೆ ಮಾಡಿ ಕೊಡ್ತಾರೆ. ಇಲ್ಲಿ ನೋಡ್ರಿ, ಹೊನ್ನಾದೇವಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ 2001ನೇ ಸಾಲಿನ, ಓ ಕರೆಕ್ಟ್, ಇಲ್ಲಿ ಯಾರು SSLCನ ಈ ವರ್ಷದಲ್ಲಿ ಬರೆದಿದ್ದಾರಲ್ಲ ಅವರೆಲ್ಲ ಸೇರಿಕೊಂಡು ಇವತ್ತು ಇಲ್ಲಿರೋ ಭಕ್ತಾದಿಗಳಿಗೆ ಊಟ ವಿನಿಯೋಗ, I mean ಪ್ರಸಾದ ಕೊಡ್ತಿದ್ದಾರೆ. ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ ನೋಡಿ, ಯಾವ ಯಾವ ಥರ ಇದೆ. ವೆರಿ ಗುಡ್, ಒಳ್ಳೆಯ ಕೆಲಸ. ಈ ಥರ ಮನಸ್ಸು ಎಲ್ರಿಗೂ ಬರಬೇಕು. ಈ ಸಾಧ್ಯವಾದಷ್ಟು ಊಟ ಅನ್ನದಾನ ಮಾಡಿ.
ಚಿನ್ನಿ ಏನ್ ತಗೊಂಡೆ ಇಲ್ಲಿ ಜಾತ್ರೆಯಲ್ಲಿ? ಇಲ್ಲಿ ನೋಡಿಲ್ಲ, ಏನ್ ತಗೊಂಡೆ ಜಾತ್ರೆಯಲ್ಲಿ? ಏನ್ ತಗೊಂಡೆ? ಅದ್ ತಗೊಂಡಾ? ಡಿಕ್ಕಿಲಿ ಏನಿಲ್ವಾ ಹಂಗಾರೆ? ಡಿಕ್ಕಿಲಿ ಏನಿಲ್ವಾ? ಡಿಕ್ಕಿಲಿ ಐತಾ? ಹೇಳು.
ಇಷ್ಟೊತ್ತು ಕಂಬದ ಬಗ್ಗೆ ನಿಮ್ಗೆ ಹೇಳಲೇ ಇಲ್ಲ ನಾನು. ಊರಲ್ಲಿ ಈ ಕಂಬ ಹಾಕಿರ್ತಾರಲ್ವಾ, ಅದನ್ನು ನೋಡೋಣ ಬನ್ನಿ. ನೋಡೋಕ್ಕೆ ಹೋಗ್ತಾ ಇದ್ದಂಗೆ ನಮಗೆ ಕಾಣಿಸ್ತಿರೋದು ಅಡುಗೆ ಮಾಡ್ತಿದ್ದಾರೆ, ಸಂಜೆ ಪರ ಅಂತೆ. ಓ, ನಮ್ಮ ಊರಿನ ಹಿರಿಯರು ಗಂಗಾಧರ್ ಗೌಡ್ರವರು, ಅವ್ರನ್ನ ಮಾತಾಡ್ಸೋಣ.
ನಮಸ್ತೆ ನಮಸ್ತೆ.
ಯಾವ ಬಂದ್ರೆ?
ನಾವು ನಿನ್ನೆ ಬೆಳಗ್ಗೆ
ಇವಾಗಿನ ಮಾತಾಡ್ದ ನಾವು ಈಶ್ವರದಳವ್ರ ಮಗ.
ಕಂಬ ಅಂದ್ರೆ ಇದು ಶಿವಗಂಗೆಗೂ ನಮ್ಮ ಹೊನ್ನಾದೇವಿಗೂ ಏನ್ ನೆಂಟಿದೆ?
ಹೊನ್ನಾದೇವಿ ಕಂಬ ಅಂತ ಅಂದರೆ ಶಿವಗಂಗೆಯಿಂದ ಬಂದಂಥ ಹೊನ್ನಾದೇವಿಗೆ ಶಾಪಗ್ರಸ್ತಳಾದಂಥ ಇವಳಿಗೆ ಪ್ರತಿ ಸಲ ಹುಟ್ಟುವ ಮಗು ಸತ್ತೋಗ್ಲಿ ಅಂತೇಳಿ ಶಾಪ ಹಾಕ್ತಾರೆ. ಆ ಕಂಬ ಅಂದರೆ ಮೂರು ಹತ್ತಿ ಕೊನೆಯಲ್ಲಿ ಮೂರು ತ್ರಿಶೂಲ ಇರ್ತಕ್ಕಂಥ ಹತ್ತಿ ಕೊನೆಯನ್ನು ಹಂಸದ ಪೂರ್ವ ದಿಕ್ಕಿನಲ್ಲಿ ಈ ಭಾಗದಲ್ಲಿ ಏನು ಹೇಳ್ತಾರೆ, ದೈವ ಮೂಲೆಯಲ್ಲಿರ್ತಕ್ಕಂಥ ನಮ್ಮಲ್ಲಿ ಹಂಸಂದ್ರದಲ್ಲಿ ಪ್ರತಿ ವರ್ಷ ಮೂರು ಮೂರು ಕೊನೆ ಬರ್ತಕ್ಕಂಥ, ಪ್ರತಿ ವರ್ಷ ಬೇರೆ ಬೇರೆ ಕೌಲು ಹೊಡೆಯುತ್ತೆ, ಸಿಕ್ಕೇ ಸಿಗುತ್ತೆ.
ದೇವಮೂಲೆ. ಹಾಂ ಹಾಂ, ಸಿಗುತ್ತಾ ಅದು? ಸಿಕ್ಕೇ ಸಿಗುತ್ತಾ?
ಅದಕ್ಕೆ ಮರ ಇದೆ, ಅದಕ್ಕೆ ಕಂಬ ಹಾಕೋಕ್ಕೆ ಮರಗಳಿದ್ದಾವೆ ಅಲ್ಲಿ ಹಳ್ಳ ಸಾಲಿನಲ್ಲಿ.
ಹಾಂ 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 ಹಾಂ, ಹತ್ತಿ ಮರನೇ ಆಗಬೇಕು.
ಹತ್ತಿ ಮರದಲ್ಲಿ ಕೌಲು ಇರ್ತಲ್ಲ, ಅದು ತಂದು ಆ ದೇವಸ್ಥಾನದಲ್ಲಿ ದೇವಸ್ಥಾನ ಮೇಲೆ ಇಟ್ಟಿರ್ತಾರೆ.
ಹ್ಞೂ ಹ್ಞೂ.
ಮಡ್ತೈನವರು ಅದನ್ನು ಈ ಕಂಬ ಹಾಕೋ ದಿವಸ ಅದನ್ನು ತೊಗೊಂಡೋಗಿ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ಅದಕ್ಕೆಲ್ಲ
ಯಾವಾಗ ಕಂಬ ಹಾಕ್ತಾರೆ?
ಅದೇ ಉಗಾದಿ ಆದ 15 ದಿವಸಕ್ಕೆ ಹಾಕ್ತಾರೆ, ಅದು 11 ದಿವಸಕ್ಕೆ ಹಾಕ್ತಾರೆ.
ಹಾಂ.
15 ಉಗಾದಿ ಆದ 15 ದಿವಸ 11 ದಿವಸಕ್ಕೆ ಸ್ಟಾರ್ಟ್ ಆಗತ್ತೆ ರೀ ಇದು.
ಸೊ ಇಲ್ಲಿ ನಾವು ನಮ್ಮ ಊರಲ್ಲಿ ಒಂದ್ಸಲ ನಾವು ಕಂಬ ಹಾಕಿದ್ರೆ ಜಾತ್ರೆ ಮುಗಿದು ಕಂಬ ಕೀಳೋದ್ವರೆಗೂ ಯಾರು ಎಲ್ಲೂ ನಾನ್ ವೆಜ್ ಯೂಸ್ ಮಾಡಲ್ಲ.
21 ದಿವಸ ಏನು ಮಾಡೋಂಗಿಲ್ಲ.
ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ನಿಮಿಷ, ನಾವು ದುಬೈಗೆ ಹೋದಾಗ ಕಂಬ ಹಾಕಿದ್ರಿಂದ ಯಾವುದೇ ನಾನ್ ವೆಜ್ ಯೂಸ್ ಮಾಡಿರಲಿಲ್ಲ. ಸೊ ಕೇಕು ತಿನ್ನಲ್ಲ.
ಇವನ್ ಕೇಕು ತಿನ್ನಲ್ಲ,
ಓಕೆ ಓಕೆ, ಮೊಟ್ಟೆ ಹಾಕಿರ್ತಾರೆ ಅಂತ.
ಏನು ಏನು ತಿನ್ನೋದಿಲ್ಲ. ಅದು ಇದು ನಮ್ಮಲ್ಲಿ ರಾಗಿ ಕಲ್ಲು, ರಾಗಿ ಏನು ಶುಭ ಕಾರ್ಯ ಮಾಡೋಂಗಿಲ್ಲ, ಲಗ್ನ ಕಟ್ಸಂಗಿಲ್ಲ, ಅದಿ ತೆಗಿಯಂಗಿಲ್ಲ, ಶುಭ ಕಾರ್ಯ ಯಾವೂ ಮಾಡೋಂಗಿಲ್ಲ, ಲಗ್ನ ಪತ್ರಿಕೆ ಪ್ರಿಂಟ್ ಮಾಡ್ಸಂಗಿಲ್ಲ.
ಹಾಂ. ಓ ಓ, ಇದನ್ನು ಗೊತ್ತಿರಲಿಲ್ಲ.
ಈ ಥರ ಅದಕ್ಕೆ ನಮಗೆ ಈ ಟೈಮ್ ಹಿಡಿಯುತ್ತಿದು.
ಹೇಳಿ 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 ಹೇಳಿ.
ಈಗ ಅರ್ಧಂಬರ್ಧ ಹೇಳಿ ಎಲ್ಲ ಶುಭ ಕಾರ್ಯ ಮಾಡೋಂಗೇ ಇಲ್ಲ.
ಶುಭ ಕಾರ್ಯಗಳು ಯಾವುದು ಆಗಂಗಿಲ್ಲ. ಹಾಂ,
ಹೆಣ್ಣು ಕೊಡೋದಾಗಲಿ ಮಾತಾಡೋದಾಗಲಿ ಏನೂ ಮಾಡೋಂಗಿಲ್ಲ.
ಗೃಹ ಪ್ರವೇಶ ಯಾವುದೇನು.
ಆಮೇಲೆ ಕಂಬ ಹಾಕಿದ್ಮೇಲೆ ಸೊಪ್ಪು ತೊಳೆಯೋಂಗಿಲ್ಲ, ಭೂಮಿಗೆ ಹೊಲ ಉಳಂಗಿಲ್ಲ, ಈ ಭಾಗದಲ್ಲಿ ಏನು ಮಾಡೋಂಗಿಲ್ಲ. ಅರ್ಥ ಆಯ್ತಾ? ಅದಕ್ಕೆ ಕಂಬ ಹಾಕೋ ಮುಂಚೆ ಸೊಪ್ಪು ಹಾಕ್ತಾರೆ, ಆ ಸೊಪ್ಪನ್ನು ತಂದು ಒಂದ ಮನೆಗೆ ಕೊಟ್ಟು ಫಸ್ಟ್ ಕೊಡ್ತಾರೆ.
ಹಾಂ,
ಅದಕ್ಕೆ ನೀವು ಫ್ರೀಯಾಗಿ ಸಿಕ್ಕಿದ್ರೆ ನೀಟಾಗಿ ಮಾಡ್ಬೋದು.
ಇಲ್ಲ ಈಗ ಸ್ವಲ್ಪ ನಂಗೆ ಇದು ಸಮಯ ಕಡಿಮೆ ಇದೆ ಅಲ್ವಾ?
ಅದನ್ನು ಈಗ ಮಡ್ತೈನವ್ರು ಏನು ಮಾಡ್ತಾರೆ, ಕಂಬ ತೊಗೊಂಬಂದು ಉತ್ಸವದ ಮೂಲಕ ತಂದು ಇಲ್ಲಿ ಕುರ್ಚಿ, ಊರ ಮಧ್ಯದಲ್ಲಿ ಕುರ್ಚಿ ಕಂಬ ಅಂತ ಇದೆ. ಆ ಕುರ್ಚಿ ಕಂಬದಲ್ಲಿ ಪ್ರತಿ ಲಿಂಗಧಾರಣೆ ಮಾಡಿ ಪ್ರತಿಷ್ಠಾಪನೆ ಮಾಡ್ತಾರೆ.
ಹಾಂ, ಕುರ್ಚಿ ಕಂಬದೊಂದು ಮಾಡ್ತೀನಿ. ಆಯ್ತು.
ಅದಕ್ಕೆ ಒಂದಮ್ಮನಿಗೆ ಮಗು ಹುಟ್ಟಿದೆ ಅಂತ ಅರ್ಥ ಅವತ್ತು.
ಹಾಂ
ಅದಕ್ಕೆ ಒಂದಮ್ಮನ ಮುಖ ನಮ್ಮದು, ಒಂದಮ್ಮಂದು ಹಳದಿ ಇರುತ್ತೆ, ಬಾಣತಿ ಮುಖ ಒಂದಮ್ಮಂದು ಯಾವತ್ತು ಮುಖ ಇದೆಯಲ್ಲ ಬಾಣತಿ ಮುಖ, ಅದು ಮಗು ಹುಟ್ಟುತ್ತೆ.
ಹಾಂ ಹಾಂ, ಬಾಣತಿ ಮುಖ. ಹಾಂ
ಆ ಮಗು ಬೇಜಾರಾಗಲಿಲ್ಲ ಅಂತ ಪ್ರತಿದಿನ ದೇವರು ಒಂಟು ಅಲ್ಲಿ ಕೋಲಾಟ ಈ ಥರ ಎಲ್ಲ ಮಾಡ್ತಾರೆ.
ಹಾಂ ಹಾಂ
ಅಲ್ಲಿ ಅಲ್ಲಿ ಮಗುಗೆ ಬೇಜಾರಾಗುತ್ತೆ ಅಂತ ಹೇಳಿ ಮಗು ಕಂಬಾಗಿ ಸುಮ್ಮನೆ ಬಿಟ್ಬಿಡಲ್ಲ.
ಹಾಂ ಹಾಂ
ಪ್ರತಿದಿನ ದೇವರು ಹೊಂಟು ಅಲ್ಲಿ ಕೂತ್ಕೊಂಡು ಅಲ್ಲಿ ಕೋಲಾಟ ಈ ಥರ ಮನೋರಂಜನೆ ಕಾರ್ಯಕ್ರಮ ಮಾಡ್ತಾರೆ ಅಲ್ಲಿ.
ಹಾಂ. ಓಕೆ ಓಕೆ ಓಕೆ.
ಆಮೇಲೆ ಯಕ್ಷಗಾನ ಮಾಡ್ತಾರೆ, ಕಿಚ್ಚ ಅಮಾವಾಸ್ಯೆ ಮಾಡ್ತಾರೆ, ಆಮೇಲೆ ಏಣಿ ಬೆತ್ತಡ ಮಾಡ್ತಾರೆ.
ಹಾಂ ಹ್ಞೂ ಹಾಂ
ಜೈನ ಧರ್ಮ, ವೀರಶೈವ ಧರ್ಮ, ಶೈವ ಧರ್ಮ ಬರುತ್ತೆ.
ಹಾಂ
ಮಡ್ತನವ್ರ ಪವಾಡ ಇರುತ್ತೆ.
ಹಾಂ
ಕಿಚ್ಚ ಅಮಾವಾಸ್ಯೆ ಅಂತೇಳಿ ಶಾಪ, ಇಲ್ಲಿ ಹಾಲು ಹಳ್ಳವಾದರೂ ಬೆಣ್ಣೆ ಬೆಟ್ಟವಾದರೂ ನಾಯಿ ನೆಕ್ನೀರು ಅಂತೇಳಿ ಒಬ್ಬ ಹೆಣ್ಣು ಮತ್ತು ಗಂಡು ವೇಷ ದಾರಿ ಶಾಪ ಹಾಕ್ತಾರೆ ಅದೇ ಇಲ್ಲಿ.
ಹಾಂ ಹಾಂ ಹಾಂ
ಅದಕ್ಕೆ ಇಲ್ಲಿ ಹಾಲು ಹಳ್ಳವಾಗಾದರೂ ಬೆಣ್ಣೆ ಬೆಟ್ಟವಾದರೂ ನಾಯಿಗೆ ಆಮೇಲೆ ಕಾಚಿ ಸೇರು ಹಳ್ಳಾದರೂ ನಾಯಿಗೆ ನೆಕ್ನೀರು ಅಂದರೆ ನಮಗೆ ಅದು ಅನುಭವಿಸೋಕ್ಕೆ ಯೋಗ್ಯತೆ ಎಲ್ಲ ಶಾಪಗ್ರಸ್ತರಾಗಿದ್ದೀವಿ ನಾವು.
ಹಾಂ. ನೋಡಿ ಎಷ್ಟು ವಿಷಯ.
ಈಗ ಬೆಣ್ಣೆ ಬೆಟ್ಟವಾದರೂ ತಿನ್ನೋಕ್ಕಾಗಲ್ಲ, ಹಾಲು ಹಳ್ಳವಾದರೂ ಕುಡಿಯೋಕ್ಕಾಗಲ್ಲ.
ಹೌದು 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 ಹೌದು, ಕುಡಿಯೋಕ್ಕಾಗಲ್ಲ.
ನಾಯಿ ಏನು ಮಾಡುತ್ತೆ, ನೆಕ್ಕುತ್ತೆ ಅಷ್ಟೇ. ಆ ಥರ ಶಾಪಗ್ರಸ್ತವಾದ ಒಂದು ಮಾತು. ಇಲ್ಲಿ ನೀವು ಏನು ನಮ್ಮನ್ನು ಸಂದರ್ಶನ ಮಾಡ್ತಾ ಇದ್ದೀರಾ, ಈ ಭಾಗ ವಿಷ್ಣುವರ್ಧನ ಕಾಲದಲ್ಲಿ ಇರ್ತಕ್ಕಂಥ ಒಂದು ಭೈರವ ಇದು.
ಹಾಂ ಹಾಂ
ಈ ಥರ ಭೈರವ ಚುಂಚಗಿರಿನಲ್ಲೂ ಇಲ್ಲ.
ಹಾಂ ಹಾಂ ಹಾಂ, ಹೌದು.
ಇವತ್ತಿನ ದಿವಸ ನಮ್ಮ ಇವರು ಜಿ.ಬಿ. ಗೌಡರು ಮತ್ತು ಅವ್ರ ಅಣ್ಣ ತಮ್ಮದಿರೆಲ್ಲ ಸೇರಿ 6,000 ಜನಕ್ಕೆ ಒಂದು ಹೊರ ಮಾಡ್ತಾರೆ.
ಹ್ಞೂ.
ಹೊರ ಅಂತಂದ್ರೆ ಏನು ವಿಶೇಷವಾಗಿರುತ್ತೆ ಇದು.
ಹಾಂ, ಇದ್ರ ಬಗ್ಗೆ ನಾನು ನಿಮ್ಗೆ ಕೇಳಬೇಕಂತ ಹೇಳಿ.
ಏನಾಗುತ್ತೆ ಅಂದರೆ ಹಳಸಿನಕಾಯಿ, ಅವರೆಕಾಳು, ಸಾರು ಮತ್ತು ಮುದ್ದೆ ವಿಶೇಷವಾದ ಇಂಥ ಆಹಾರಕ್ಕೆ ಎಲ್ಲಿಂದ ಬಾಂಬೆಯಿಂದ ಬರಲಿ, ಬೆಂಗಳೂರಿಂದ ಬಂದಿರಲಿ, ಲಂಡನ್ನಿಂದ ಬರಲಿ,
ಹಾಂ. ಹ್ಞೂ ಹ್ಞೂ. ಇದಕ್ಕೆ ಯಾವುದು ಈ ಮಸಾಲೆ ಆಗಿ ಏನು ಏನು ಹಾಕಲ್ಲ.
ಹಾಕಿದ್ರು ಕೂಡ ಈ ಥರ ರುಚಿಕರವಾದ ಪದಾರ್ಥ ಸಿಗೋದಿಲ್ಲ.
ಹಾಂ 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 ಹಾಂ
ಅದನ್ನು ನೆಲದ ನೆಲೆ ಕೂತ್ಕೊಂಡು ಎಲ್ಲ ಊಟ ಮಾಡ್ತಾರೆ.
ಹಾಂ.
ಅದೊಂದು ವಿಶೇಷವಾಗಿರುತ್ತೆ ಇದು.
ಇದು ಅಂದರೆ ಇದು ಶುಕ್ರವಾರ ದಿನ ಮಾತ್ರನಾ?
ಇದಕ್ಕೆ ಅರವಂಟಿಗೆ ಅನ್ನದಾನ ಅಂತ ಹೆಸರು. ಅರವಂಟಿಗೆ ಅಂದರೆ ಹಿಂದೆ ಬಾಯಾರಿ ಬಂದು ಜಾತ್ರೆ ಬಂದವ್ರಿಗೆ ನೀರು ಹಾಕೋರು ಜೋಗಪ್ತಿರು.
ಹಾಂ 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 ಹಾಂ
ಆ ಜೋಗಪ್ತಿ ನೀರು ಹಾಕೋರು, ಬಾಯಾರಿಕೆ ಎಲ್ಲ ಇನ್ಸೋರು. ಅವರು ಅದೇ ಜೋಗಪ್ತಿಯವ್ರು ಭಿಕ್ಷೆ ಮಾಡಿ ಆ ಭಿಕ್ಷೆಯಿಂದ ಬಂದಿರತಕ್ಕಂಥ ಹಸಿಟ್ಟನ್ನು ಅನ್ನ ಮುದ್ದೆ ಮಾಡಿ ಇಲ್ಲೆಲ್ಲ ಬಡಿಸೋರು.
ಹಾಂ.
ಈಗ ಅದು ಅದು
ಅಂದರೆ ಇದು ಶುಕ್ರವಾರದೊತ್ತು ಮಾತ್ರ ಮಾಡ್ತೀರಾ? ಶುಕ್ರವಾರದೊತ್ತು ಒಂದಿನ?
ಶುಕ್ರವಾರ ಜಾತ್ರೆ ಶುಕ್ರವಾರ ಮಾಡ್ತೀವಿ.
ಹಾಂ.
ಸ್ವಾಮಿಗೆ ಎಡೆ ಮಾಡಿ ಇವ್ರು ಜೋಗಪ್ತಿಯರು ಒಂದು 6,000 ಜನ ಮಾಡ್ತಾರೆ ಇವರು.
ಎಷ್ಟು ಅಂದಾಜು ಎಷ್ಟು ಜನಕ್ಕೆ? ಓ, 6,000 ಜನ. ಇದಕ್ಕೆಲ್ಲ ಯಾರು ಇದು ಪ್ರಾಯೋಜಕರು ಯಾರು?
ಎಲ್ಲ ಅವರೇ ವಾಲಂಟಿಯರಾಗಿ ಎಲ್ಲ ಮಾಡ್ತಾರೆ.
ಓ, ಎಲ್ಲರೂ.
ಜೋಗಪ್ಪನವರು ಅರವಂಟಿಗೆ ಅಂತ ಅಂದ್ರೆ ಜೋಗಪ್ಪನ ಭಿಕ್ಷೆ ಮಾಡಿ ತಂದಿದ್ದಂಥ ಪದಾರ್ಥನ ಒಂದು ಮಾಡ್ತಾರೆ.
ಹಾಂ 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 ಹಾಂ.
ಇದಕ್ಕೊಂದು ಸಮಿತಿ ಇದೆ, ಮಾಡ್ತಾರೆ. ಗ್ರಾಮದವ್ರು ಸಹಕಾರ ಕೊಡ್ತಾರೆ. ಇದಕ್ಕೆಲ್ಲ ಮುಖ್ಯವಾಗಿ ಜಿ.ಬಿ. ಗೌಡರು ಮತ್ತು ಅವ್ರ ಅಣ್ಣ ತಮ್ಮದಿರು ಮತ್ತು ಜೋಗಪ್ಪನವರು ಎಲ್ಲ ಸಹಾಯ ಮಾಡ್ತಾರೆ.
ಎಷ್ಟು ಗಂಟೆಗೆ ಶುರು ಆಗುತ್ತೆ ಸರ್ ಇದು? ಇದು ಎಷ್ಟು ಗಂಟೆಗೆ ಶುರು ಆಗುತ್ತೆ?
ಈ ಸಾಯಂಕಾಲ 7 ಗಂಟೆ ಶುರು ಆಗುತ್ತೆ.
7 ಗಂಟೆಗೆ.
ವಿಶೇಷವಾಗಿರುತ್ತೆ ಇದು.
ಎಷ್ಟು ಚೆನ್ನಾಗಿರುತ್ತೆ.
ಹಾಂ,
ಹೌದು. ಸೊ ಇಷ್ಟು ಕಂಬದ ಬಗ್ಗೆ ಹೇಳಿ.
ಈಗ ಅದೇ ನೋಡಿ, ಏನು ಕಂಬ ಹಾಕಿದೆ ಅಂತ ಹೇಳ್ತೀರೋ ಅದು ತುಂಬ ಸರ್ವಶ್ರೇಷ್ಠವಾದ್ದು.
ಹಾಂ ಹಾಂ
ಆ ಜಾಗದಲ್ಲಿ ಕಿಚ್ಚ ಅಮಾವಾಸ್ಯೆ ಅಂತ ಮಾಡ್ತಾರೆ. ಸೋಮವಾರ ಯಕ್ಷಗಾನ, ಭಾನುವಾರ, ಸೋಮವಾರ ಕಿಚ್ಚ ಅಮಾವಾಸ್ಯೆ.
ಹಾಂ ಹಾಂ ಹಾಂ
ಆ ಕಿಚ್ಚ ಅಮಾವಾಸ್ಯೆಯಲ್ಲಿ ಇಡೀ ನಮ್ಮ ಜಾನಪದ ಇತಿಹಾಸ ಎಲ್ಲ ಬರುತ್ತೆ ಅಲ್ಲಿ. ಏಣಿ ಬೇತಾಳ, ಆಮೇಲೆ ಪವಾಡ, ಜಂಗಮ ಪವಾಡ, ಆಮೇಲೆ ಇದು ಹೊನ್ನಾರು ಕಿಚ್ಚ ಇದೆಲ್ಲ ಬರುತ್ತೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಈ ಥರ ಎಲ್ಲ ಕೋಲಾಟ ಇದೆಲ್ಲ ಇರುತ್ತೆ. ಉಗಾದಿ ಆದಮೇಲೆ ಆವಾಗಲಿಂದ ಶಾಸ್ತ್ರ ಉಗಾದಿ ಫಲ ಹೇಳೋದ್ರಿಂದ ಕಂಬ ಕೀಳೋವರೆಗೂ ಸರಿಯಾದ ಮಾಹಿತಿ ಕೊಡ್ತೀವಿ.
ಹಾಂ ಹಾಂ ಹಾಂ.
ಒಂದು ಚಿತ್ರೀಕರಣ ಮಾಡಿ ಒಂದು ಸಾಕ್ಷ್ಯಚಿತ್ರ ಮಾಡಲಿಕ್ಕೆ ಒಳ್ಳೆ ಸ್ಕ್ರಿಪ್ಟ್ ಇದೆ ಇಲ್ಲಿ.
ಖಂಡಿತ ಖಂಡಿತ.
ಎಲ್ಲರಿಗೂ ಒಳ್ಳೆಯದೇ ಮಾಡಪ್ಪ ಅಂತ ದೇವ್ರ ಕೈ ಮುಗಿತಿದ್ದೀನಿ. ನನ್ನ ವೀಕ್ಷಕರು ಅಂದ್ಕೊಂಡಿದ್ದೆಲ್ಲ ಆಗಲಿ, ಎಲ್ರಿಗೂ ಒಳ್ಳೆಯದೇ ಮಾಡಪ್ಪ ದೇವರು. ಇಲ್ಲಿ ನೋಡಿ, ಇದು ರೈಲ್ವೆ ಕಂಬಿಗಳನ್ನ ಇಟ್ಬಿಟ್ಟು ಕೆಳಗಡೆ ಒಲೆ ಥರ ಮಾಡಿ ಮೇಲ್ಗಡೆ ಪಾತ್ರೆಗಳಿಟ್ಟಿದ್ದಾರೆ.
ಎಲ್ಲ ತಯಾರಿ. ಆ ಒಲೆ ಮಾಡಿರೋದು ನೋಡಿ, ಡಿಸೈನ್ ರೈಲ್ವೆ ಕಂಬಿ ಅಲ್ವಾ ಅಣ್ಣ ಅದು? ಸೂಪರ್. ರೈಲ್ವೆ ಕಂಬಿಲಿ ದೊಡ್ಡ ದೊಡ್ಡ ಪಾತ್ರೆಗಳಿಟ್ಟು ಇಷ್ಟು ಜನಕ್ಕೆ ಒಂದು 6,000 ಜನ ಬರ್ತಾರ ಅಣ್ಣ? 6,000 ಜನ ಬರ್ತಾರಾ? ಜಾಸ್ತಿ ಬರ್ತಾರಾ? 7-8 ಸಾವಿರ. ಪ್ರತಿ ವರ್ಷ ಇಷ್ಟೇ ಇದೆ.
ಸಾಂಬಾರ್ನ ನೀವು ಲೆಕ್ಕ ಹಾಕಿ ನಿಮಗೆ ಗೊತ್ತಾಗುತ್ತೆ.
ಇಷ್ಟು ಸಾಂಬಾರು.
ಸಾಂಬಾರ್ಗೆ ಏನೇನು ಹಾಕ್ತೀರಾ?
ಎಲ್ಲ ಏನು ಸಿಗುತ್ತೆ ಎಲ್ಲದನ್ನೂ ಹಾಕ್ತೀವಿ. ಇವು ಸ್ಪೆಷಲ್ಲಾಗಿ ಹಾಕಲ್ಲ, ಬರೀ ತರಕಾರಿ, ಬೇಳೆ ಕಾಳು.
ತರಕಾರಿ ಮಾತ್ರ. ನೋಡಿ, ಎಲ್ಲ ಬ್ಯುಸಿ ಇದ್ದಾರೆ.
ಅವಾಗಲಿಂದ ನಿಮಗೆ ಕಂಬ ತೋರಿಸ್ತೀನಿ ಕಂಬ ತೋರಿಸ್ತೀನಿ ಅಂತ ಚಮಕಾಯಿಸ್ತಾನೆ ಇದ್ದೀನಿ. ಇವಾಗ ಬನ್ನಿ, ಇದೆ ನೋಡಿ ಈ ಕಂಬ. ಇದು 3 ಕೌಲು ಹೊಡೆದಿರುತ್ತಂತೆ. ಈ ಕಂಬನ ಇಲ್ಲಿ ನೆಟ್ಟರೆ ದೇಶದಲ್ಲಿ ಪ್ರಪಂಚದಲ್ಲಿ ಎಲ್ಲೇ ಇರಲಿ ಈ ಊರಿಗೆ ಸಂಬಂಧಪಟ್ಟಿರೋರು ಯಾವುದೇ ಮುಂಚೆ ಹೇಳ್ದಂಗೆ ನಾನ್ ವೆಜ್ಜು ಅಥವಾ ಒಳ್ಳೆ ಕಾರ್ಯಗಳು ಯಾವೂ ಮಾಡೋಂಗಿಲ್ಲ. ಇಷ್ಟೊತ್ತು ನೋಡಿರೋದು ನಮ್ಮೂರಿನ ಕಂಬದವರೆಗೂ. ನಾಳೆ ಮತ್ತೆ ಸಿಗೋಣ ಕಂಬ ಕಿತ್ತ ಮೇಲೆ.